ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಅವನವನು ಬ್ಯಾಸ್ರಾಗ ಹೋಗ್ಯದ ನೋಡ್ರಿ, ಅವನವನು ಒಯ್ದು. ಮಲ್ಯ ಬರ್ತಿತ್ತು ಅವಾಗ ಅವಾಗ, ಅಂಥ ಪಿಕ್ಚರ್ ಹಾಕೊಂಡು ಬಂದಿದ, ಇಂಥ ಪಿಕ್ಚರ್ ಹಾಕೊಂಡು ಬಂದಿದ ಅಂತ ಹೇಳಿ ತೋರ್ಸ್ಲಿಕ್ಕೆ ಟೈಮ್ ಪಾಸ್ ಆಗ್ತಿತ್ತು. ಇವತ್ತು ನೋಡಿದ್ರೆ ಒಬ್ಬರು ಇಲ್ಲ, ಮಲ್ಯ ಅಂತೂ ಕಾಣಿಸಲಾಗ್ಯ. ನಮ್ಮ 3 ದಿನ ಆಯಿತು. ಫೋನ್ ಹಚ್ಚಿದ್ರೆ ಚಿಚ್ಚಾಪ ಅದ, ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲಾಗ್ಯದ.
ಅಣ್ಣ ಊಟ ಆಯಿತು.
ಈ ಸುಮ್ಮರ ಕುಂದ್ರು, ಹಣಿ ಹಣಿ ಬಡ್ಕೊಳ್ಳಿ ನಿನ್ನ ಸಂಬಂಧ.
ನಂದು ಆಗ್ಯದ.
ಅಪ್ಪ ಸಾಕು ಸಾಕಾಗಿ ಹೋಯ್ತು ನನಗ್ರಿ.
ಇಲ್ಲಿ ಯಾರೋ ಬಂದ್ರಲ್ಲೋ ಯಪ್ಪ, ನನ್ನ ಹುಡ್ಕ್ಯಾಡ್ಕೊಂತ ಬಂದಾರ ಅನ್ನಿಸ್ತದ. ಸಾಲ ಅಂತೂ ಯಾರ್ದು ಕೊಡಂಗಿಲ್ಲ ನಾ. ಅಂಥದ್ರ ಒಳಗೆ ಅಭಿಮಾನಿಗಳು ಇರಬೇಕು ಬಿಡು. ನನಗೇನು ಅಭಿಮಾನಿಗಳನ್ನು ಥೋಡೆ ಅದಾರ, ಹೆಜ್ಜೆ ಹೆಜ್ಜೆಗೆ ಒಬ್ಬೊಬ್ರು ಅಭಿಮಾನಿಗಳದಾರ. ನಾರೇ ಏನು ಮಾಡಲಿ, ನನ್ನ ಹವಾನ ಹಂಗೆ ಅದ. ಇವ ಅಂದಂಗೆ ನಮ್ಮ ಕುಯ್ಯ ಅಲ್ಲ ನಿಮ್ಮ.
ಸಿಗಲ್ಗ್ಯದಲ್ಲ ಓ ಯಪ್ಪ, ಏನು ಹೇಳೋದು ಅದಕ್ಕೆ.
ಅಣ್ಣ ಊಟ ಆಗ್ಯದ.
ಏ ನೀ ಸುಮ್ಮರ ಕುಂದ್ರು, ಹಣಿ ಹಣಿ ಬಡ್ಕೊಳ್ಳಿ ನಿನ್ನ ಸಂಬಂಧ.
ನಂದು ಆಗ್ಯದ.
ಎಲ್ಲಿ ಹೋಯ್ತು ಮುದುಕ? ಮಲ್ಯನ ವಿಷಯ ಕೇಳತ್ತಂದ್ರೆ ಎಲ್ಲಿ ಎದೆ ಇದು ಹೊಡ್ಕೊತ ಯಾರಪ್ಪ ಮುದುಕ. ಮಲ್ಯನ
ಅಣ್ಣ ಊಟ ಆಗ್ಯದ.
ಈ ಕಲ್ಲರ ತಾರೋ ಹೊಡ್ಕೊತ ತೆಲಿಗಿ. ಸಾಕಾಗ್ಯದ ನಿನ್ ಸಾಕು ಸಾಕಾಗ್ಯದಪ್ಪ ನಿನ್ನ ಕಾಲಾಗ.
ನಂದು ಆಗ್ಯದ.
ಪಾ ಆಗ್ಯದೋ, ಸುಮ್ಮರ ಕುಂದ್ರು.
ಏ ಕುಯ್ಯ ಬಾರೋ ನಿನ್ನ ಕೋಡಿ, ಏನಾಗ್ಯದೋ ಇಟ್ಟಕ್ಕ ಗಾಬರಿಯಾಗಿ ಬರ್ಲಕತ್ತಿದಿ?
ವಿಷಯನೇ ಗೊತ್ತಿಲ್ಲ, ಮಲ್ಯನ ವಿಷಯ ಗೊತ್ತದ ಎಲ್ಲಿ ನಿನಗೆ?
ಮಗನ ವಿಷಯ ಏನಾಗ್ಯದೋ,
ಯಪ್ಪು ಅನಾಹುತ ಆಗ್ಯದೋ ಮಲ್ಲೊಂದು.
ಏನಾರ ಆಗ್ಯದೋ ಕುಯ್ಯ?
ತಡಿ, ಅಲ್ಲೇ ಹೇಳ್ತೀನಿ ತಡಿ ಬಂದು.
ಬಾರೋ,
ನಿನಗೆ ಏನ್ ಹೇಳಿ ಯಪ್ಪು ಕರ್ಮ.
ಏನಾಗ್ಯದ ಹೇಳು ನೀನು. ಏನ ಬಿಡತ್ತಿ ಬೆನ್ನಾಗ ಮಗನ.
ಯಪ್ಪು ಮಲ್ಯನ್ ಹ್ಯಾಂಗ ಆಗ್ಯದ ಅಂದ್ರ ಯಪ್ಪು.
ಏ ಅಪ್ಪು, ಏ ನೀ ತ್ರಾಸ ಮಾಡಬೇಡ ಕುಯ್ಯ, ಏನ ಬಿಡಂದಿ.
ಏ ಏ ಮುತ್ಯ, ನಾ ಹ್ಯಾಂಗ ಹೇಳಿ ಮುತ್ಯ ನಿನಗೆ?
ಏನಾಗ್ಯದ ಏನಾಗ್ಯದ ಹೇಳು,
ಅದು ಭಾಳ ಅನಾಹುತ ಅಂದ್ರ ಅನಾಹುತ ಆಗ್ಯದ ಮುತ್ಯ.
ಬಾಯಿಲೆ ಹೇಳು, ಬ್ಯಾಕ್ ಸೈಡ್ ಹೇಳ್ಬೇಡ.
ಯಪ್ಪು ಏ ಮುತ್ಯ, ನೀ ಗಟ್ಟಿ ಮಾಡ್ಕೋ ಇದಿ, ಹೇಳೇ ಬೇಡ ನಿನಗೆ.
ಕೆಟ್ಟ ತ್ರಾಸ ಮಾಡ್ಕೊಳತಿ.
ಅಪ್ಪ
ಏನಾರ ಆಗ್ಯದ ಗಟ್ಟಿ ಮಾಡ್ಕೊಳ್ಳೋಂಥದ್ದು
ಯಪ್ಪ ಹ್ಯಾಂಗ ಹೇಳಿ ಮುತ್ಯ ಒಂದು ವಿಷಯ.
ಬಾಯಿಲೆ ಹೇಳು.
ಏ ಹೇ ಭಾಳ ಅನಾಹುತ ಅಂದ್ರೆ ಅನಾಹುತ ಆಗ್ಯದ.
ಮುತ್ಯ.
ಚಪ್ಪಲ್ ಹರಿತಾವನಿ ಮತ್ ಮತ್ ಅದ್ರೊಳಗೆ ಗ್ಯಾಪ್ ಇಡ್ಲಕತ್ತಿ ಅಂದ್ರೆ.
ಅದಕ್ಕೆ ಮುತ್ಯ ಮಲ್ಯಂದು ಆಕ್ಸಿಡೆಂಟ್ ಆಗ್ಯದ.
ಆ
ಹ್ಞೂ
ಯವ್ವ ಮಲ್ಯ, ಯವ್ವ ನಾ ಸಹಿತ ಮಲ್ಯ,
ಏ ಏ ಸಮಾಧಾನ ಸಮಾಧಾನ ತರೋ ಮುತ್ಯ, ನಾ ಅದೇ ಹೇಳೇ ಬೇಡ ಅಂದಿದ್ದು ನಿನಗೆ ವಿಷಯ.
ಅಯ್ಯಪ್ಪ ಹ್ಯಾಂಗೋ ಏನಾಗ್ಯದ ಹೋಗ್ಯಾನ ಯವ್ವ.
ಏ ಏ ಅದ್ಯಾನ್ ಹೇಳಪ್ಪ.
ಯಾರಾಗ್ಯದ ನನ್ನ ಕೂಸಿಗೆ ಬಲ್ಯಾಗ
ಆಕ್ಸಿಡೆಂಟ್ ಆಗಿ ಬರೇ ಕಾಲ್ ಮುರಿದದ ಮತ್ತೆ.
ಕಾಲು ಮುರಿದದ. ನಾ ಎಲ್ಲ ಇಲ್ಲ ದೇವ್ರ ದೊಡ್ಡವದನಪ್ಪ.
ಹಾ, ಅದೇ ಹೇಳಕ್ ಬಂದಿದ್ ನಾ ನಿನಗ.
ಮುತ್ಯ ಊಟ ಆಗ್ಯದ,
ಏಯ್ ಹೆಬರೇಸಿ, ಏ ಎಲ್ಲಿಂದ ಕರ್ಕೊಂಡ್ ಬಂದಿದ್ದು ಅವನಿಗೆ?
ಸಾಕಾಗ್ಯದ ಮತ್ತೆ, ನಿನಗ ಹುಡುಕಾಡ್ತ.
ನಂದು ಆಗ್ಯದ.
ನಿಂದ ಯಾವ ಕೇಳಣ ಕೋಡಿ ಏನ ಸುತ್ತಂದಿ? ಏ ನೀನ ಊಟ ಆಗ್ಯದ ನಂದು ಆಗ್ಯದ ಅಂದಂಗ ಆರಾಮದ ನಿಲ್ಲಪ್ಪ. ಮಲ್ಯ ನಾನು ಅಂದು ಕೋಡಿ 3 ದಿನ ಆಯ್ತು ನನಗೆ ಫೋನ್ ಹಚ್ಚಿಲ್ಲ ಮಲ್ಯ.
ಆರಾಮ್ ಅದಾನ ಮತ್ತೆ. ಹ್ಮ್
ಮಾತಾಡ್ತದ್ರ ಈ ಜಾನಾಗ ಬರೋಬ್ಬರಿ ನಮ್ಮ ಅಡ್ಡರಪ್ಪ ಇದು. ಇಲ್ಲಿ ಬರವ ಬಂದು ಹೊಸ ಪಿಕ್ಚರ್ಗಳು ಹಾಕೊಂಡ್ ಬಂದಿದ್ದು ನೋಡು ಮುತ್ತೆ ಅಂತ ಹೇಳಿ ತೋರ್ಸವ.
ಹಾ
ಇದೆಲ್ಲ ಮಾಡೋದು ಪಾರ.
ಹಾ.
3 ದಿನ ಆಯ್ತು ಬಂದಿಲ್ಲ, ಏನಾಗ್ಯದ ಅಂತ ನಾ ಅರ್ಲಾಕತ್ತೀನಿ.
ಮುತ್ಯ ಅಪ್ಪ ಜಾತ್ರೆಗೆ ಹೋಗ್ಯಾನ.
ಏಯ್ ಎಲ್ಲೇ ಇದ್ದೋ ನೀನು? ನಿಮ್ಮಪ್ಪ ಜಾತ್ರೆಗೆ ಹೋದ್ರೆ ನಮಗೇನು ಮಾಡೋದು? ಆ ಕೋಡಿ ಅವ ಜಾತ್ರೆಗಾರ ಹೋಗಲ್ಯಾಕ ಇಲ್ಲ ಅಲ್ಲೇ ಇರಲ್ಯಾಕ ನಮಗೇನು ಮಾಡೋದದ?
ಇಲ್ಲ ಹೊಳ್ಳಿ ಬರ್ತೀನಂದಾನ.
ಬರ್ತೀನಿ ಅಂದಾನ, ಬರ್ತಾನ ಬಿಡಪ್ಪ, ನಿನಗೆ ಗಿಲಿ ಗಿಲಿಕಿನೂ ತರ್ತಾನ. ಅಂದಾಗ ಮೊದಲೇ ಮಾತಾಡ್ಸ್ಲಿಕ್ಕೆ ಹೋಗೋಣಪ್ಪ.
ಏ ಹೋಗುನ್ ಮತ್ತೆ, ಹೋಗುನು ನಡಿ, ಹೋಗಿ ಬರು ನಡಿ.
ಆ ಕುಯ್ಯ ಕೂಸಿಗೆ ಏನಾಗ್ಯದ ಯಾರಕ್ಕೂನು ಕಾಲು ಬೇರೆ ಮುರಿದದತ್ತಿ.
ಹ್ಞೂ ನಡಿ.
ಮುರಿದ ಕಡಕಾಗ್ಯದ ಏನ್ ಅಲ್ಲೇ ಅದ?
ಏ ಅಲ್ಲೇ ಆದ, ಅಲ್ಲೇ ಆದ.
ಅಲ್ಲೇ ಅದ.
ಮುತ್ಯ ಊಟ ಆಗ್ಯದ,
ಇವನಿಗೆ ಜೀವಾನೆ ಹೊಡಿತೀನಿ ನೋಡ ಕುಯ್ಯ, ಮತ್ತೆ ಹೇಳ್ತೀನಿ ನಾ ಈಗ.
ನನಗ ಹಂಗೆ ಆಗಿತ್ತು ಮತ್ತೆ, ಯಾಕೆ ಇರ್ಲಕತ್ತ ದಕ್ಸ್ಕೊಂಡ್ ಬಂದಿನ.
ಏ ಮಾತಾಡ್ತಾರೆ ಊಟ ಊಟ ಮಾಡ್ಲಾರ ಇರಂಗಿಲ್ಲ ನೋನಿ.
ನಂದು ಆಗ್ಯದ.
ಯಪ್ಪ ಸಾಕಾಗ್ಯದ ಪಾಪ, ಕರ್ಕೊಂಬರೋ ಮಾರಾಯ ಅವನಿಗೆ.
ಕುಂದ್ರು ನಡಿ.
ಏಯ್ ಗಾಡಿ ನಾನ ಹೊಡ್ಯಾವ.
ಯಪ್ಪು ಮತ್ತೆ
ಏ ಗಾಡಿ ನಾನ ಹೊಡ್ಯಾವ. ಚಲೋ ಚಲೋರಿಗೆ ಮಣ್ಣು ಕೊಟ್ಟು ಮಗ ಇದನ್ನ.
ನಾ.
ಹಾ ಗಾಡಿ ನಾನ ಹೊಡವ.
ಏ ಮತ್ತೆ ನಾ ಹೊಡಿತೇವೆ ಮತ್ತೆ.
ಏ ಚಲೋ ಚಲೋರಿಗೆ ಮಣ್ಣು ಕೊಟ್ಟಿದ್ದನ್ನ ಏನ್ ಹೇಳ್ತೇವ ನನಗ?
ಏ ಏ ಮತ್ತೆ ಒಂದ್ ಇಲ್ಲಿ ಮಾಡುನು, ನಾವಿಬ್ರು ಬಿಡುನು, ಆದ್ರೆ ಇವನ್ ಕೈಯಾಗ ಕೊಡುನ್ ಗಾಡಿ.
ಏ ಅಪ್ಪು ಬ್ಯಾಡ ಬಾಬಾ.
ಮತ್ ಏ ಮತ್ತೆ ನಾ ಹೊಡಿತೇವೆ.
ಏ ಕೊಂದರು ಕೊಡಿ, ಇದು ಛತ್ರಿ ಹಿಡ್ಕೋ, ಗಾಡಿ ನಾನ ಹೊಡವ. ಟೇರಿಂಗ ಇದು ಹ್ಯಾಂಡಲ್ ಹ್ಞೂ ಚಾವಿತಾರ್ರಿ ಅಪ್ಪ.
ಏ ಮತ್ತೆ ಇಲ್ಲಿ ಅದು ಇಲ್ಲಿ ಮುಂದೆ ಮುಂದೆ. ಹ್ಮ್ ಹ್ಯಾಂಡಲ್ಲೇ ಗೊತ್ತಿಲ್ಲ, ಗಾಡಿ ಹೊಡಿತಲ್ಲ ಮತ್ತೆ ఒకటి.
ಮೊದಲ ಭಾಳ ಮೆರೆದಿದ್ದೆವು, ಈಗ ಬಿಟ್ಟಿನು. ಮುದುಕಿ ಕರ್ಕೊಂಡು ಚಲೋ ಚಲೋ ಜಾತ್ರೆ ತಿರುಗಾಡ್ತಿದ್ದೆಪ್ಪ ಐಸಿ ಸ್ಪೀಡ್ನಾಗ.
ಯಪ್ಪ
ಮುತ್ಯ ಅಪ್ಪ ಗಿಲಿ ಗಿಲಿ ಕಿತ್ತರ್ತೀನಂದಾನ.
ಚಪ್ಪಲರೇ ತೋರು ಕಾನನು ತಲೆ ಮ್ಯಾಗ ಹೊಡಿ 20 ಸಲ. ಎಲ್ಲಿದ್ದು ತಂದಿದ್ಯೋ ಗಿಲಿ ಗಿಲಿ ಕೆರೆ ತರಲ್ಯಾಕ ಇಲ್ಲ ಅಲ್ಲೇ ಕಡೆ ಹೊಯ್ಕೋತ ಹೋಗಲ್ಯಾಕ ನಿಮ್ಮಪ್ಪ
ದಮ್ಮರ ಕೊಂದ್ರು.
ಇಲ್ಲ ಒಯ್ಕೋತ್ ಹೋಗಲ್ಲ ಅಂದಾನ, ವಾಪಸ್ ಬರ್ತೀನಂತ ಹೇಳ್ಯಾನ.
ಅಂದಾನ. ಚಲೋ ಅಂದಾನಪ್ಪ.
ಕುಂಡ್ರಪ್ಪ ಕುಂಡ್ರಿ.
ಬಾರೋ ಕುಂದ್ರು ಕುಂದ್ರು ಜಲ್ದಿ.
ಚಲೋ ಚಲೋರಿಗೆ ಮಣ್ಣು ಕೊಟ್ಟ ಮಗ ಐತಿನ ಕೂತ್ಯಾ?
ಹಾ ಮತ್ತೆ ಕೂತ.
ಇದಕ್ಕೆ ಚಾಲೂ ಮಾಡೋದು ಹೆಂಗ ಕೋಡಿ?
ಮತ್ತೆ ಕ್ಲಚ್ ಇಡಿ. ಇದು ಬರ್ತದ ಇಲ್ಲ ಮತ್ತೆ? ಮತ್ತೆ
ಮತ್ತೆ ಕ್ಲಚ್ ಹಿಡಿದು ನೀನೇ ಹೇಳಕತ್ತಿದ್ದಲ್ಲ ಮತ್ತೆ.
ಆ ಮಲ್ಯಾಗ ಒಬ್ಬನಿಗೆ ಬ್ಯಾರೆದವ್ರು ಕಳ್ಸೋರಿದ್ರು, ಇನ್ ನೀ ನಮಗ್ ಮಣ್ಣ ಹಾಕ್ಯತ್ತ.
ಇಲ್ಲ ಇಲ್ಲ.
ಮುತ್ಯ ಊಟ ಆಗ್ಯದ?
ಏಯ್ ನಿತ್ತು ಹೊಯ್ಕೋತೀನಿ ನೋಡೋಣ ಇನ್ನ. ಮಾತೆತ್ತ ಊಟ ಆಗ್ಯದ ಊಟ ಆಗ್ಯದ, ಊಟ ಆಗದೆ ಇರ್ತದೆ ನಾ ಕೋಡಿ.
ನಂದು ಆಗ್ಯದ.
ಇಲ್ಲಿ ಎಲ್ಲಾರ್ದಾಗ್ಯದು, ನಡಿ ಹೋಗುನು.
ನನಗೆ ಸಾಕಾಗಿ ಹೋಯ್ತು ಆ ಕುಯ್ಯ ಸಂಬಂಧ.
ನಡಿ ಮತ್ತೆ, ನಡಿ ನಡಿ ಹೋಗುನು ನಡಿ.
ಹೋಗ್ಲೇ ಗಚ್ಚ ಕುಂಡ್ರ. ಚಲೋ ಚಲೋರಿಗೆ ಮಣ್ಣು ಕೊಟ್ಟ ಮಗ ಇದೀನ. ನನ್ನಂತವನಿಗೆ ಕೆಣಕದ್ರ ಮತ್ತೆ ಆಟ ಬ್ಯಾರೆ ಅದ, ಹೌದಿಲ್ಲ?
ಏ ಹೌದು ಮತ್ತೆ, ಹೌದು. ಏ ಸುಮ್ಮ ಕುಂದ್ರೋಕೆ ಏನೋ ಕೇಳಬೇಡ ನೀ ಈಗ.
ಮತ್ತೆ ಹೇಳ್ತೀನಿ ಕುಯ್ಯ ಗಚ್ಚ ಕುಂಡ್ರು.
ಏ ಮತ್ತೆ ಕೂತೀನೋ ಮತ್ತೆ ಗಚ್ಚೆ ಕೂತೀನ.
ಮೊನ್ನೆ ರೇಸ್ನಾಗ ನಾನೇ ಫಸ್ಟ್ ಬಂದಿದ್ದೆ ಗೊತ್ತದಲ್ಲ?
ಏ ಹೌದಲ್ಲ ಮತ್ತೆ.
Anna uta agyad.
ಹಾ ಊಟ ಆಗ್ಯದ, ಸುಮ್ ಕುಂಡ್ರು ಸಾಕಿನ.
ಅಪ್ಪ ಊಟ ಎಲ್ಲಾರ್ದಾಗ್ಯದ ಸುಮ್ಮು.
ಏ ಕುಯ್ಯ ಕಲ್ಲರ ಸಾಲ ಜರ.
ನನಗೆ ಒಡವೆ ಮತ್ತೆ ಒಂದು ಕಲ್ಲಿಲ್ಲಿ ಸಾಕಾಗಿದೆ ಇವನ್ ಸಂಬಂಧ. ಏ ಮತ್ತೆ ರೋಡ್ ಬರ್ಬೇಕು.
ಹಾ ಹಾ ಚಲೋ ಚಲೋರಿಗೆ ಮಣ್ಣು ಕೊಟ್ಟ ಮಗ ಇದೀನ, ನನಗ ಊಟ ಆಗ್ಯದಿಲ್ಲ ಅಂತ ಕೇಳ್ತಾನೋ ಇವ.
ಅಪ್ಪ
ಬರ್ರೋ ಅವನವನ್ ಏನಾತದ ಆಗಲ್ಯಾಕ ಮಲ್ಯ ಯಾನ ಮಾಡ್ಕೋತು ಕೋಡಿ ತುಸೋರೆ ಏನಾರೇ ಜವಾಬ್ದಾರಿ ಆದ ಮಲ್ಯಾಗ.
ಅಲ್ಲ
ಮುತ್ಯ ಊಟ ಆಗ್ಯದ?
ನಿನ್ನ ಕಾಲ್ ಬೀಳ್ತೀನಪ್ಪ, ನಿನ್ನ ಕಾಲನ್ ತೆಗೆದು ತಲೆ ಮ್ಯಾಗ ಇಡು. ಅವನವನ ಏನು ಹುಟ್ಟಿದ್ವು ಬಾಬಾ ಮಲ್ಯ, ಯಪ್ಪು ಮಲ್ಯ ನೋಡು ಮಲ್ಯನ ಅವಸ್ಥೆ ಹೆಂಗಾಗ್ಯದ.
ನಾ ಹೇಳಿಲ್ಲ ಮತ್ತೆ ಹಿಂಗ ಆಗ್ಯದ ಬಾ.
ಮಲ್ಯ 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 ಯಾನ ಮಾಡಿಕೊಂಡು ಕೋಡಿ ಒಯ್ದು ನನ್ನ ಕೂಸ ನೀ ಯಾನ ಮಾಡ್ಕೊ.
ಬಾ ಬಾರೋ.
ಏ ಏನಾಗ್ಯದ ಈ ಕಾಲ?
ಕಾಲು ಯಪ್ಪ, ಈ ಕಾಲಲ್ಲ ನೀ ಇಟ್ಟದ ಕಾಲೇ ಕಾಲು ಮಾರಾಯ.
ಅಯ್ಯಪ್ಪೋ ಸಾರಿ Mallya, I am extremely sorry. ಹೆಂಗಿದ್ದು ಮಗನ ಹೀರೋ ಇದ್ದಂಗ ಒಂದು ತುಸೋರಿ ಏನಾರ ಖಬರ್ ಅದ ಮಗನ ನಿನಗೆ?
ಏನ್ ಮಾಡೋದು ಮತ್ತೆ, ಟೈಮ್ ಸುಮಾರು ಇದ್ದ ಬಳಕ ಏನ್ ಬಿದ್ದೀನಿ ಬಿದ್ದೀನಿ ಅಂದು ಕೂತ್ ಮಕ್ಕಳಲ್ಲ ನಿಂತ ಮಕ್ಕಳಲ್ಲ, ಒಂದು ಜಾಗ ಇರೋ ಮಕ್ಕಳಲ್ಲ. 10 ಮಿನಿಟ್ ಅಲ್ಲೇ ಕೂತೀನಿ ನೋಡಿದೆ, ಆ ಓಣ್ಯಾಗ ನೀ ಓಣಿ, ಈ ಓಣ್ಯಾಗ ನಾ ಓಣಿ ತಿರುಗುತ್ತಿದ್ದ. ಇದೇನು ಮಾಡ್ಕೊಂಡು ಕೂತೀನಿ?
ಹ್ಞೂ ಮತ್ತ ಸಿಕ್ಕ ಸಿಕ್ಕ ಆ ಓಣ್ಯಾಗ ನೀ ಓಣಿ, ಈ ಓಣ್ಯಾಗ ನಾ ಓಣಿ, ಹುಡುಗಿಯರ್ ಲೈನ್ ಹಾಕೋರು ಯಾರು? ಮಳ್ಳ ಮಗನ ತಂದ ಬೆಟ್ಟಂದ್ರೆ ಮಾರಿ ಮ್ಯಾಗ ಬಾಯನ್ ಹಲ್ಲು ಮುರಿದವ ಮಗನ. ಹಂಗಾರೆ ಆಯ್ತು ಮಲ್ಯ ಇವೆಲ್ಲ.
ಏನಿಲ್ಲ ಮತ್ತೆ, ನಮ್ಮ ದೋಸ್ತ ಬಾ ಅಂತೇಳಿ ಫೋನ್ ಹಚ್ಚಿದ್ದ, ಹೋಗಿ ಇನ್ನು ಸುಮ್ಮ ಅಟ್ಟೆ ಇದು ಮಾಡಿ.
ಏ ಮಗನ ಹೊಡೆದ್ರಿ ಎಣ್ಣೆ?
ಏ ಇಲ್ಲ ಓಪ, ಚಾ ಕುಡ್ಲಿಕ್ಕೆ ಕರೆದಿದ್ದ.
ಚಾ ಕುಡ್ಲಿಕ್ಕ?
ಚಾ ಕುಡಿಬೇಕಂತೇಳಿ ಹೋಗಿದ್ದೆ. ಹೋಗಂತಡ ಅದೇ ನಮ್ ಲವರ್ ಅಂದ್ ಭಾಳ ದಿವ್ಸದ ಮೇಲೆ ವಿಡಿಯೋ ಕಾಲ್ ಮಾಡಿದ್ರು. ವಿಡಿಯೋ ಕಾಲ್ ಮಾಡ್ಕೋತ ಈ ಕಡೆ ಎಡಕ್ ಹಿಡಿದಿದ್ದೆ, ಹಂಗೆ ಬಲಕ್ ಹಿಂಗ್ ಹೊಡ್ಲಿಕತ್ತಿದ್ದೆ. ಒಮ್ಮನಿಗೆ ಇಳುಕಲು ಬತ್ತು, ಹಿಂದ ಮುಂದ ಒಬ್ಬ ಮುತ್ಯ ಬಂದನ.
ಯಪ್ಪ ಕೊಂದೆ ಮುತ್ಯಾಗ ಸುಳೆ ಮಗನ.
ಎಲ್ಲೋ ಯಪ್ಪ ಹೇಳುದ್ರ ಕೇಳ ಮೊದಲ. ಇನ್ ಮುತ್ಯ ಬಂದ ಬರಂತಡ ಜಸ್ಟ್ ಪಾಸ್ ಆಗೇನಟ್ಟಿಗೆ ಮುಂದೊಂದು ಕ್ವಾಣ ನಿತ್ತದ.
ಯಪ್ಪ ಕ್ವಾಣ ಕೊಂದು ಬಿಟ್ಟ ಮಗನ ಒಯ್ದು. ನಿನ್ನ ಕೈಯಾಗ ಕ್ವಾಣ, ನಿನ್ನ ಕೈಯಾಗ ಕ್ವಾಣ ಸತ್ತದ ಅಂದ್ರೆ ಮುಗಿದು ಹೋಯ್ತ ಮಗನ. ಶರೀರ ಎಟ್ಟು ಮಾತೆಟ್ಟು ಕ್ವಾಣ ಕೊಂದು ಬಿಟ್ಟಲ್ಲ ಮಲ್ಯ.
ನಾ ಹೇಳೋದ್ರ ತಿಳ್ಕೊರೋ ಮುತ್ಯ, ಆ ಕ್ವಾಣಿಗೆ ಆನ್ ಆಲಿಲ್ಲ. ಅದೇನು ಹಿಂಗೇನು ಮೈಲಿಗತ್ತಿತ್ತಲ್ಲ ಕ್ವಾಣ, ಆ ಕ್ವಾಣದ ಕೋಡನಾಗ ಹೋಗಿ ನನ್ನ ಗಾಡಿ ಸಿಗಿಬಿತ್ತು. ಗಾಡಿ ಸಿಗಿಬಿತ್ತು, ಗಾಡಿ ಬೀಳಂತಡ ನಾ ರಪ್ಪತ್ ನೆಲಕ್ಕೆ ಬಿದ್ದೆ. ಓ ರಪ್ಪತ್ ನೆಲಕ್ಕೆ ಹೋಗ ಇದು ಕೂತು ಬಿಡ್ತು ಕಾಲು ಹೋಗಿ ರೋಡಿಗೆ.
ಕ್ವಾಣಿಗೆ ಏನಾಗಿಲ್ಲೇನು?
ಇಲ್ಲ, ಕ್ವಾಣಿಗೆ ಅದಕ್ಕೇನಾಗ್ತದ, ಕ್ವಾಣೆ ಕ್ವಾಣ.
ಶರೀರ ಭಾಳ ಬಿರುಸಪ್ಪ ನಿಂದು, ಅದಕ್ಕೆ ಹೇಳಕತ್ತಿದ.
ಶರೀರ ಬಿರುಸು ಮತ್ತೆ ಬಿದ್ದು ಹೊಡ್ತಿಗೆ ಆರ್ ನರ ಕಟ್ಟಿಗೆ ಹೋಗ್ಲಿ.
ಎಷ್ಟು ಸೊರಗಿದ್ವು ಆ ಮಲ್ಯ ನನ್ನ ಕೂಸ.
ಏನು ಮಾಡೋದು ಮತ್ತೆ, ಹಣೆ ಬರಕ್ಕೆ ಹೊಣೆ ಯಾರು?
ಇರ್ಲಿ, ಸಮಾಧಾನ ಮಾಡ್ಕೊ. ಈಗೆಲ್ಲ ಕಮ್ಮಾಗ್ಯದ?
ಏನಿಲ್ಲ, ಆಪರೇಷನ್ ಮಾಡ್ತಂದ್ರ ಇದಕ್ ಹೋಗ್ಬೇಕೆ ಮಿರ್ಜಿ.
ಮಿರ್ಜಿಗೆ. ಇಲ್ಲೆಲ್ಲ ಬಿಜಾಪುರದೆಲ್ಲ ಮುಗಿತಾನು?
ಬಿಜಾಪುರ ಎಲ್ಲ ಮುಗ್ದದ, ಮಿರ್ಜಿ ಅಂತ ಹೇಳಿದ್ರು ಮಿರ್ಜಿಗೆ ಹೋಗ್ಬೇಕಿನ್ನು.
ಆಯ್ತು, ಕಮ್ಮ ಆಗ್ತದಪ್ಪ.
ಇಲ್ಲಿ ತನ ಬಂದಿದ್ಯಲ್ಲ ಮತ್ತೆ, thanks ಮತ್ತೆ.
ನಾನು ಕುಚುಕು ಇದ್ದು, ನಾನು ಕುಚುಕು ಮಲ್ಯ ಇದ್ದೀನಿ, ನಿನ್ನ ಸಂಬಂಧ ಬರ್ಲಿಲ್ಲ ಅಂದ್ರೆ ಮತ್ತೆ ಯಾರ ಸಂಬಂಧ ಹೋಗ್ತಾರ? ರಾಕ್ ಹೊಡಿ.
ಇಲ್ಲ, ಕಾಳಜಿ ಇದೆಯಪ್ಪ.
ಮತ್ತೆ ತಿಳಿದೇನು ನೀನು?
ಈಗ ತಿಳಿತ್ ನಾನು ಕಾಳಜಿ ಇದೆಯವ ಮತ್ತೆ.
ಚಲೋ ಚಲೋ ಅವ್ರಿಗೆ ಮಣ್ಣು ಕೊಟ್ಟ ಮಗ ನೀನು, ಗೊತ್ತದಲ್ಲ?
ಈಗ ನನಗೇನು ಮಣ್ಣು ಕೊಟ್ಟು ಹೋಗ್ಬೇಕಂತ ಹೇಳಿ ಬಂದಿದ್ಯೋ?
ಏ ಕೋಡಿ, ಯಾಕಡೆ ಮಾತಾಡ್ದಿ ಚಲೋ ಬಾಯಿಲೆ ಹೊಲಸು ಮಾತಾ.
ಮತ್ತೇನ ತಂದಿಲ್ಲ ಏನು ನನಗೆ ಮಾತಾಡ್ಸ್ಬೇಕತ್ತಿ?
ಏ ತುಂಬಿ ತಂದಿದ್ದೇವು, ರಗಡೆ ತಂದಿದ್ದೆವು ನೋಡಿದ. ಬಾಳೆಕಾಯಿ ಒಂದು ಕೆಜಿ ತಂದಿದ್ದೆವು, ಮುಟ್ಟು ಬೇಡ.
ಅಯ್ಯಪ್ಪೋ, ಇಟ್ಟು ಬಾ
ಇದು ನೋಡು, ಬಿಸಿಗಿಟ್ಟು ತಂದಿದ್ದೆವು, ಮುಟ್ಟು ಬೇಡ.
ಹಾ ಮುಟ್ಟು ಬಾ. ಹಾ,
ಹ್ಞೂ, ಎಲ್ಲ ಸಜ್ಜು ತಂದಿದ್ದೆವು, ಒಟ್ಟು ವಿಚಾರ ಮಾಡಬೇಡ. ನಿನ್ನ ಮ್ಯಾಗ ಆಟ ಲವ್ ಅದು ಹಾಕ್ ಹೊಡಿ.
ಏ ಭಾರಿ. ಮತ್ತ ಇದು ತಂದಿಲ್ಲ?
ಮಗನ ಏನಾನು ಕೊಟ್ಟಿಲ್ಲ ಹಲಕಟ್ಟ ಗುಣ.
ಇಲ್ಲ, ಸುಮ್ಮ ಕೇಳ್ದೋ ಮರ, ನಿನಗೆ ಹ್ಯಾಂಗ ಏನತ್ತಿ ನಿಂದ ಏನು ಬರ್ತದ ಬಾಯಿಲಿ ಅಂತ ಕೇಳ್ತಲ್ಲ ಕೇಳ.
ಓಡಿ ಅದನ್ನು ತಂದಿದ್ದ. ಆಮೇಲೆ ಸಂಜೆಗೆ ಬರ್ತಾ ಸಪ್ರೇಟಾಗಿ ನಾವು ಒಬ್ಬನೇ.
ಮತ್ತೆ ನೀ ಆರಾಮಿದಿ ಇಲ್ಲ?
ಏ ನಾ ಆರಾಮ ನೋಡು.
ಮತ್ತೆ
ಕೈಗೊಂದು ಕಾಲಿಗೊಂದು ಮುದುಕ್ಯಾರ ಅವ.
ಏ ನಿನಗೆ ಹೆಂಗ್?
ಈ ಓಣಿಗೆ ಹೋದ್ರೆ ಇಲ್ಲೊಂದು ಮುದುಕಿ, ಆ ಓಣಿಗೆ ಹೋದ್ರೆ ಅಲ್ಲೊಂದು ಮುದುಕಿ. ಈ ಮತ್ತೆ ತಳಗಿನ ಓಣ್ಯಾಗ ಮತ್ತೊಂದು ಹೊಸದು ಮಾಡಿದಲ್ಲ, ಗೊತ್ತದಲ್ಲ?
ಈಗ ಮತ್ತೊಂದು ಬ್ರಾಂಚ್ ಓಪನ್ ಮಾಡಿದಿ?
ಏ ದೊಡ್ಡ ಬ್ರ್ಯಾಂಚ್ ಅದ ಅದು.
ಅಯ್ಯಪ್ಪೋ.
ಮತ್ತೆಲ್ಲ ಮುಂದಿನ ಖರ್ಚಾಗಿರ್ತ ನನ್ನ ಬುಲೆಟಿಗೆ ಎಣ್ಣೆ ಹಾಕಿನೇ ನೋಡ್ಕೋತಾಳ. ಹ್ಞೂ, ಅದೊಂದು ಸಜ್ಜಾಗ್ಯದಪ್ಪ, ಅಗದಿ ಸಜ್ಜನಾಗಿದ್ದ ನಂದೇನಿಲ್ಲ. ಎದೆ ನಿಂದೇನು ನೋಡ ನನಗೆ ಯಾಕಡೆ ಅನಿಸ್ತಪ್ಪ, ಅದಕ್ಕೆ ಬಂದಿದ್ದು ಮಲ್ಯ.
ಇಲ್ಲ
ಮೊದಲೇ ಭಾಳ ಹಳೆ ದೋಸ್ತಿ. ಆ ಟೈಮ್ನಾಗ ನೋಡು ಭಾಳ ಬೇಸರ ಆದಕ್ರ ಪಿಕ್ಚರ್ ಬೇರೆ ಮೊಬೈಲ್ನಾಗ ತಂದು ಬೇರೆ ತೋರಿಸ್ತಿದ್ದಿ, ಅದೇ ಅನ್ಕೋತ ಕೂತಿದ್ದು ನೋಡು. ಮತ್ತು ನೋಡೋಣ ಕಾಲ ಇದಕ್ಕೆ ರಿಪೇರಿ ಮಾಡಿ ಕೊಡ್ತೀನಿ ಅಂದಾರ ಡಾಕ್ಟ್ರ್. ಮತ್ತು ನಾವೊಂದು ಕಾಲೇ ತರಲಿ ಹೊಸದು
ಏ ಬ್ಯಾಡ ಹೋಮರ, ಅದೇ ಮಾಡ್ತಾ ಅಂದಾರ ಅವರು, ಆಪರೇಷನ್ ಮಾಡ್ತಾ ಅಂದಾರ.
ಅಂದಾರಿಲ್ಲ. ಹಾಂ, ಹಂಗೆ ಏನಾರ ಇದ್ರೆ ಹೇಳೋ, ನಾ ಇರುತ್ತಾನ ಒಟ್ಟ ವಿಚಾರ ಮಾಡಬೇಡ.
ಏ ಇಲ್ಲ,
ಚಲೋ ಚಲೋ ಅವ್ರಿಗೆ ಮಣ್ಣು ಕೊಟ್ಟ ಮಗ ಇದನ್ನ, ಹೌದಿಲ್ಲ?
ಮಲ್ಲು ಅಣ್ಣ, ಊಟ ಆಗ್ಯದ?
ಹೇ ಆಗ್ಯದಪ್ಪ ತಮ್ಮ, ಆಗ್ಯದ. ನಿಂದು?
ನಂದು ಆಗ್ಯದ.
ಹಾ ಠೀಕ್ ಠೀಕ್.
ಅಂದಂಗ ಎಲ್ಲ ಕಮ್ಮ ಆತದ ಮಲ್ಯ, ಒಟ್ಟೆ ವಿಚಾರ ಮಾಡಬೇಡ.
ಏ
ಮಲ್ಲು ಅಣ್ಣ, ಅಪ್ಪ ಜಾತ್ರೆಗೆ ಹೋಗ್ಯಾನ.
ಜಾತ್ರೆ ಹೋಗ್ಯಾರ? ಮತ್ತೆ ಯಾವಾಗ ಬರ್ತಾರ?
ನಂದು ಊಟ ಆಗ್ಯದ.
ಏಯ್, ನಿನ್ನ ಕಾಲರ ಬೀಳ್ತೀನೋ ಭಗವಂತ, ಸುಮಾರ ಕುಂಡ್ರತೆ ಇಲ್ಲ. ಏ ಮಲ್ಲು, ನೀ ಅಂದೇನು ವಿಚಾರ ಮಾಡಬೇಡಪ್ಪ. ಗೊತ್ತು.
ಯಾವ ಮುದುಕಿ ಮನೆ ಮಾಡಿದ ಇವತ್ತು ಊಟ?
ಏ ಕಮಲಬಾಯಿ, ಕಮಲಬಾಯಿ ಇವತ್ತು ಮಾಡ್ಯಾಳ, ಚಿಕನ್ ಮಾಡ್ಯಾಳ ಕೋಳಿ.
ಅದೇ ಏ ಅದಕ್ಕೆ ಮೈ ಉಬ್ಲಕತ್ತದ ಈಗ ಬಂದಂಗ ಬಂದಂಗ ಬಂದಂಗ.
ಹ್ಞೂ ಮತ್ತೆ ಏ ಇಲ್ಲ, ಹೊಸ ಮುದುಕಿ ಭಾಳ ಅಗದಿ ಕಾಳಜಿ ಮಾಡ್ತದ ಅಮಲ್ಯ.
ಆ ಮೊನ್ನೆ ಹಿಂದಿನ ನಿಮ್ಮ ಮನೆ ಹಿಂದಿನ ಯಮಲಾವಾಯಿ ತೀರ್ಕೊಂಡ್ಲತ್ತಲ್ಲೋ ಮತ್ತೆ.
ಹಾ, ನನಗೆ ಹೇಳಾರ ತಿಳ್ಕೊತಾಳ ಅನ್ನಕ್ಕೇನ ಬಿಡಂದೆ ಮಲ್ಯ, ನಾಟಕ ನಡೆಸ್ತಿ ಆ ಮಗನ.
ಏ ಇಲ್ಲೋ ಶಿವ, ಇಲ್ಲ ಶಿವ ಹೇಳ್ದ ನನಗೆ ಮೊನ್ನೆ ಕಾಲ್ ಮುರ್ಕೊಂಡು ಬಂದಿದ್ದಲ್ಲ ನಾ.
ನನಗೆ ಹೇಳಾರೆ ತಿಳ್ಕೊತಾಳ ಆಕಿ. ಹೊಟ್ಟೆಗಿಚ್ಚಪ್ಪ, ನಾನು ನೋಡೋಣ ಊರಾಗೆಲ್ಲ ಹೊಟ್ಟೆಗಿಚ್ಚದ.
ಹ್ಮ್ ಅದ
ಯಾಕಂದ್ರ ಚಲುವ ಚೆನ್ನಿಂಗರಾಯ ಅಗದಿ ತಾಕತ್ವಾನ ಮನುಷ್ಯ ಅಂದ್ರೆ ನಾವು ಒಬ್ಬನೇ ಊರಾಗ. ಹೊಟ್ಟಿಗಿಚ್ಚದು ಆ ಊರಾಗ ಭಾಳ ಮಂದಿಗೆ ಹೊಟ್ಟಿಗಿಚ್ಚದ ಮಲ್ಯ.
ತಿಳ್ಕೊಂಡಿಲ್ಲ ಮುದುಕಿ ಅಂದ್ರ ಅಲ್ಲ ಅವನು ಹ್ಯಾಂಗ ಸುಮಾರು
ಏ ನನಗೆ ಹೇಳಾರೆ ತಿಳ್ಕೊತಾಳ ಅನ್ನಕ್ಕಿ, ನನಗೊಂದು ಮಾತು ಹೇಳೇ ತಿಳ್ಕೊಬೇಕು.
ಸಾವ ಬತ್ತಂದ್ರೆ ನಿನಗೆ ಹೇಳೇ ಸಾಯ್ತಾಳ ಏನು?
ಮತ್ತೆ ಹೇಳ ಸಾಯ್ಬೇಕಲ್ಲ ಮಲ್ಯ, ಏನು ಬಿಡಂದೆ ಮೆಲಕಿಗೆ.
ಅಣ್ಣ, ಊಟ ಆಗ್ಯದ?
ಹಾ ಆಗ್ಯದ ಆಗ್ಯದ ಆಗ್ಯದ, ಊಟ ಆಗ್ಯದ.
ನನಗೂ ಸ್ವಲ್ಪ ಹಸು ಆಗ್ಯಾವ.
ಹಿಂಗ ತಿನ್ನ ತಿನ್ನ ತಿನ್ನ
ಹಸು ಆಗಿದ್ದು ಅಂದ್ರೆ ತಿನ್ನು, ಬಾಳಿಕೆ ಎದಕ್ಕೆ ತಂದಿದ್ದೆವು? ಆಮೇಲೆ ಬೇಡತ್ತ ನಾನು ತಿನ್ನು ಬಾಳಿಕೆ. ಹಾಂ ಹೇಳಿ, ಇವು ಬಿಸ್ಕಿಟ್ ತಿನ್ನು. ಏ ನೀನ ಚಂತನ ಊಟ ಆಗ್ಯದ, ಹೊಸ ಆಗ್ಯಾವ, ಇದೇ ನಡೆಸಿದ ನಿನಗೆ ಹೊಸ ಆಗ್ಯಾವನು?
ತಿನ್ ತಿನ್ನಿ
ತಿನ್ನು ನೀನ, ತಿನ್ನು
ತಿನ್ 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 ತಿನ್.
ತಿನ್ನು ಹೇಳಿ ತಗೋ ತಿನ್ನು. ಮಲ್ಲು ಅಣ್ಣ ಬೇಡತ್ತ ನಾನು ಅವನಿಗೆ ತಂದದ್ದು. ನಾನು ತಿಂತೀನು, ನನಗೂ ಹೊಸ ಆಗ್ಯಾವ.
ಏಯ್ ಸಾಕು, ಎಷ್ಟು ತಿಂತೀರಿ? ಮಲ್ಯ ಕೊಡಲ್ಲನು ಮಕ್ಕಳೇ? ಆವಲ ಏಸವ
ಒಂದೇ ಯಾವ್ದು?
ಏ ನೀನ ಬಿಡಂದೇನ ಮಾರಿ ಮ್ಯಾಗ ಎಲ್ಲ ಖಾಲಿ ಮಾಡಿಟ್ರಲ್ಲೋ ನಿಮ್ಮ. ಅಂದಂಗ ತಗೋ, ಹೊಟ್ಟೆ ವಿಚಾರ ಮಾಡಬೇಡ.
ತಾತ
ಏಯ್ ಅಂದಂಗ ಮೂಲಿ ಮನೆ ಮುದುಕಿದ್ ಗೊತ್ತದಲ್ಲ ವಿಷಯ.
ಏ ಮಾರಾಯ, ಮೂಲಿ ಮುಂದೆ ಹೋಗಲಕ್ಕ ಮುದುಕಿ ಹೊಸವಾಗ್ಯದ ತಾ ಒಂದರ ತಾ ಅದ್ರ.
ಏ ನನಗೆ ನೆನಪಿಲ್ಲ ಮಲ್ಯ. ಏ ತಗೋ ತಗೋ, ಹೊಟ್ಟೆ ವಿಚಾರ. ಏಯ್ ಕಾಲು ಕಮ್ಮ ಅಂತ ಹೇಳ್ಯಾರ ಇಲ್ಲ ಹೇಳು ನನಗೆ ಮೊದಲು.
ಕಾಲ್ ಬೆಂಕಿ ಹತ್ತಿ ಹೋಗಲಕ್ಕ ಓ ಮಾರಾಯ, ತಾ ಒಂದ್ ಅರ್ಧ ರೀತಿ ತಿಂತಾರ ಓ ಮಾರಾಯ.
ಏ ನೀವು ಮುದುಕಿಗೆ ಕಣ್ಣು ತಪ್ಪಿಸಿ ಈಚೆ ಕಡೆ ಮಗಲು ಇದ್ರ ಬಂದಿದ್ದಾಳಲ್ಲ ಗೊತ್ತದಲ್ಲ.
ಹ್ಮ್ ಹ್ಮ್ ಹ್ಮ್.
ಏ ಭಾಳ ಮುದುಕಿ ಬರೀಕೋ ಯಪ್ಪ, ಭಾಳ ಬರೀಕ ಆಮೇಲೆ ಮುದುಕಿ. ಮುದುಕಿ ಜೋಡ ನೀಗುದು ಭಾಳ ಕಠಿಣ ಅದ ಮಲ್ಯ,
ಪಟಸ್ ಏ ಪಟಸ್ ಪಟಸ್.
ಹೌದಾ ಇಲ್ಲ? ಏ ಮುದುಕಿ ಗುಂಗನಾಗ ಅವನು ನೀನು ಕುಡದೆ ಮರೆತಲ್ಲ ಮಲ್ಯ. ಏ ಇಟ್ಟೆ ಉಳ್ದದ, sorry, I am extremely sorry. ಇಟ್ಟೆ ಉಳ್ದದ ತಿನ್ನು. ನಡೀನಾ?
ಹಾ ಹೋಬಾ ಮತ್ತೆ, ಹೋಬಾ ಹೋಬಾ.
ಹ್ಞೂ ಚಂದ ಇರ್ರು, ಎಲ್ಲ ರೆಡಿ ಆಗಿಪ್ಪ.
ಅಣ್ಣ, ಊಟ ಆಗ್ಯದ.
ಹಾ ಹಾ. ಲಾ ಮಕ್ಕಳ್ಯಾ, ಬಂದ್ರಿ ಕೊಬ್ಬು ತಿಂದ್ರಿ, ದನ ತಿನ್ನ ತಿಂದ ಕೇಸಿಂದ ಬಾಳಿಕೆ ಸೊಟ್ಟಿ ಹೋಗಿದ್ರಿ. ಒಂದರೆ ಕೊಟ್ರಿ ಮಕ್ಕಳೇ, ಒಂದು ಬಾಳಿಕೆ ರೀ, ಒಂದು ಬಾಳಿಕೆ ಇಲ್ಲ, ಒಂದು ಬಿಸ್ಕಿಟ್ ಇಲ್ಲ. ಬಂದ್ರಿ ಅದಕ್ಕ, ತಂದ್ರಿ ಅದಕ್ಕ, ತಿಂದ್ರಿ ಅದಕ್ಕ. ಗೊತ್ತಲ್ಲ, ರಣ ಹತ್ತು ಬಂದಂಗ ಬಂದ್ರ ರಣ ಹತ್ತು ತಿಂದಂಗ ತಿಂದು ಹೋಗ್ಬಿಟ್ರಲ್ಲೋ ಮಕ್ಕಳೇ. ಒಂದರ ಬಾಳಿಕೆ ಸುಮ್ಮ.